ಮಳೆಗೆ ಹಾವೇರಿಯಲ್ಲಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ರಾತ್ರಿ ಏಕಾಏಕಿ ಕುಸಿದ ಮನೆಯ ಮೇಲ್ಚಾವಣಿ, ಬಡ ರೈತಾಪಿ ಕುಟುಂಬ ಕಂಗಾಲಾಗಿದೆ, ಕಣ್ಣೀರು ಹಾಕ್ತಾ ಇದೆ. ಮಳೆಗೆ ಹಾವೇರಿಯಲ್ಲಿ ಜನಜೀವನ ಈ ರೀತಿಯಾಗಿ ಅಸ್ತವ್ಯಸ್ತ ಆಗಿ ಹೋಗಿದೆ. ಮಳೆಯಿಂದಾಗಿ ಮನೆಯ ಮೇಲ್ಚಾವಣಿ ಕುಸಿದಿದೆ. ಹೀಗಾಗಿ ಬಡ ರೈತಾಪಿ ಕುಟುಂಬ ಈಗ ಕಂಗಾಲಾಗಿದೆ. ಅವಶೇಷಗಳ ಅಡಿಯಲ್ಲಿ ಸಿಲುಕಿದ ಬ್ಯಾಗ್, ಸಮವಸ್ತ್ರ, ಪುಸ್ತಕ, ಶಾಲೆ ಬ್ಯಾಗ್, ಪುಸ್ತಕವನ್ನ ಹುಡುಕಾಡ್ತಾ ಇದ್ದಾರೆ ಮಕ್ಕಳು. ಹಾವೇರಿಯ ಯಲ್ಲಾಪುರ ಗ್ರಾಮದಲ್ಲಿ ಕುಸಿದಿರುವಂತಹ ಮನೆ ಮೇಲ್ಚಾವಣಿ ಕುಸಿತಾ ಇದ್ದಂತೆ ಓಡಿ ಬಂದಿದ್ದಾರೆ ಕುಟುಂಬದವರು. ಅದೃಷ್ಟವಶಾತ್ ಅಪಾಯದಿಂದ ಕುಟುಂಬದವರು ಪಾರಾಗಿದ್ದಾರೆ. ಮನೆ ಕಟ್ಟಿಸಿಕೊಡಿ ಅಂತ ಸರ್ಕಾರಕ್ಕೆ ಸಂತ್ರಸ್ತರು ಮನವಿಯನ್ನ ಮಾಡಿದ್ದಾರೆ. ಹಾವೇರಿಯ ಯಲ್ಲಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಮನೆಯ ಮೇಲ್ಚಾವಣಿ ಕುಸಿದಿರೋದ್ರಿಂದಾಗಿ ಮಕ್ಕಳು ಇಟ್ಟಿದ್ದಂತಹ ಶಾಲಾ ಬ್ಯಾಗ್, ಪುಸ್ತಕ ಎಲ್ಲವೂ ಸಹ ಮಣ್ಣಿನ ಅಡಿಯಲ್ಲಿ ಸಿಲುಕಾಕೊಂಡಿದೆ. ಹಾಗಾಗಿ ಅಲ್ಲಿ ಮಕ್ಕಳು ಪುಸ್ತಕಗಳನ್ನ ಹುಡುಕ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮನೆಯನ್ನ ಕಟ್ಟಿಸಿಕೊಡಿ ಅಂತ ಸದ್ಯ ಈ ಕುಟುಂಬದವರು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ರಾತ್ರಿ ಏಕಾಏಕಿ ಈ ರೀತಿಯಾಗಿ ಮನೆಯ ಮೇಲ್ಚಾವಣಿ ಕುಸಿದಿರೋದು, ಮನೆ ಒಳಗಿದ್ದಂತಹ ಮಕ್ಕಳ ಬ್ಯಾಗ್, ಪುಸ್ತಕ ಎಲ್ಲವೂ ಸಹ ಮಣ್ಣಿನ ಅಡಿಯಲ್ಲಿ ಸಿಲುಕಾಕೊಂಡಿದೆ. ಹೀಗಾಗಿ ಅವುಗಳನ್ನ ಕಷ್ಟಪಟ್ಟು ಹುಡುಕ್ತಾ ಇದ್ರು ಮಕ್ಕಳು. ಸದ್ಯ ಈ ಮನೆಯನ್ನ ಆದಷ್ಟು ಬೇಗ ಸರಿ ಮಾಡಿಸ್ಕೊಡಿ, ಮನೆಯನ್ನ ಕಟ್ಟಿಸ್ಕೊಡಿ ಅಂತ ಈ ಕುಟುಂಬ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದೆ.
ಹಾವೇರಿ ಜಿಲ್ಲೆಯಲ್ಲಿ ಒಂದು ವಾರದಿಂದ ಸತತವಾಗಿ ಮಳೆ ಬರ್ತಾ ಇದೆ. ಈ ಕಾರಣದಿಂದಾಗಿ ಸಾಕಷ್ಟು ಅನಾಹುತಗಳು ಜಿಲ್ಲೆಯಾದ್ಯಂತ ಸಂಭವಿಸ್ತಾ ಇದೆ. ನಾನಿವತ್ತು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ದೇವಗಿರಿ ಯಲ್ಲಾಪುರ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಮಂಜುನಾಥ್ ದಳವಾಯಿ ಅನ್ನುವಂಥವರ ಮನೆ ರಾತ್ರೋರಾತ್ರಿ ಮೇಲ್ಛಾವಣಿ ಕುಸಿದು ಸಂಪೂರ್ಣವಾಗಿ ಬಿದ್ದು ಹೋಗಿದೆ. ಪಾಪ ಆ ಕುಟುಂಬ ನಿನ್ನೆ ರಾತ್ರಿ ಬದುಕಿದ್ದೇ ಪವಾಡ ಅಂತ ಹೇಳ್ಬೋದು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಹಳೆಯ ಕಾಲದ ಅವರ ಪೂರ್ವಜರ ಜಂತಿನ ಮನೆ. ಅಂದರೆ ಕಟ್ಟಿಗೆ, ಮಣ್ಣು ಮತ್ತೆ ಕಲ್ಲುಗಳನ್ನು ಯೂಸ್ ಮಾಡಿ ಅವಾಗಿನ ಕಾಲದಲ್ಲಿ ಕಟ್ಟದಂತಹ ಮನೆ ಇದು. ಸುಸಜ್ಜಿತವಾದಂಥ ಮನೆಯೇ ಇತ್ತು ಇದು. ಆದರೆ ಒಂದು ವಾರದಿಂದ ಸತತವಾಗಿ ಮಳೆ ಬರ್ತಾ ಇದೆ. ಆ ಕಾರಣದಿಂದಾಗಿ ಸಂಪೂರ್ಣವಾಗಿ ಶಿಥಿಲಗೊಂಡಂಥ ಮನೆ ನಿನ್ನೆ ರಾತ್ರಿ ಮೇಲ್ಛಾವಣಿ ಸಂಪೂರ್ಣ ಕುಸಿದು ಬಿದ್ದಿದೆ. ಬಹಳ ಪ್ರಮುಖವಾದಂಥ ಸಮಸ್ಯೆ ಏನಂತ ಹೇಳಿದರೆ, ಪಾಪ ಸ್ಕೂಲ್ ಮಕ್ಕಳು 3 ಜನ ಇದ್ದಾರೆ. ಆ ಮಕ್ಕಳು ಇಲ್ಲೇ ದೇವಗಿರಿ ಯಲ್ಲಾಪುರದಿಂದ ಪಕ್ಕದ ದೇವಗಿರಿ ಅನ್ನುವಂಥ ಒಂದು ಊರಿದೆ, ಅಲ್ಲಿ ಸ್ಕೂಲಿಗೆ ಹೋಗ್ತವೆ. ಇವತ್ತು ಆ ಮಕ್ಕಳು ಅವರ ಪುಸ್ತಕಗಳಿರ್ಬಹುದು, ಶಾಲಾ ಬ್ಯಾಗ್ ಇರಬಹುದು, ಅವರ ಸಮವಸ್ತ್ರಗಳಿರ್ಬೋದು, ಶೂಸ್ಗಳಿರ್ಬೋದು, ಎಲ್ಲವೂ ಕೂಡ ಈ ಒಂದು ಮನೆಯ ಅವಶೇಷಗಳ ಕೆಳಗಡೆ ಸಿಲುಕಿದೆ. ಈ ಕಾರಣದಿಂದಾಗಿ ಮಕ್ಕಳು ಕೂಡ ಇವತ್ತು ಪರಿತಪಿಸುವಂಥ ಪರಿಸ್ಥಿತಿ ಎದುರಾಗಿದೆ. ಶೂಸ್ಗಳನ್ನು ಎತ್ಕೊಳ್ಳಿಕ್ಕೆ, ಕೆಳಗಡೆ ಮನೆಯ ಅವಶೇಷಗಳಡಿ ಸಿಲುಕಿರುವಂತಹ ಬ್ಯಾಗ್ಗಳನ್ನು ಎತ್ಕೊಳ್ಳಿಕ್ಕೆ ಇವತ್ತು ಆ ಮಕ್ಕಳು ಕಷ್ಟಪಡ್ತಾ ಇದ್ದಾವೆ. ನಾನು ನಿಮ್ಮ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಸ್ಕೂಲಿಗೆ ಹೋಗಿ ಬಂದಿದ್ದಾವೆ ಮಕ್ಕಳು. ಪ್ಲಾಸ್ಟಿಕ್ ಚೀಲಗಳನ್ನು ಹಿಡಿದು ಪುಸ್ತಕಗಳನ್ನು ಹಾಕ್ಕೊಂಡು ಇವತ್ತು ಅವು ಸ್ಕೂಲ್ಗೆ ಹೋಗಿ ಬಂದಿದೆ. ಆ ಮಕ್ಕಳಿಗೆ ಇವತ್ತು ಪುಸ್ತಕ ಇಲ್ಲ, ಒಳ್ಳೆ ಬ್ಯಾಗ್ ಇಲ್ಲ. ಸೊ ಸಮಸ್ಯೆಗಳನ್ನು ಇವತ್ತು ಈ ಕುಟುಂಬ ಅನುಭವಿಸ್ತಾ ಇದೆ. ಮಂಜುನಾಥ್ ದಳವಾಯಿ ರೈತಾಪಿ ಕುಟುಂಬ ಪಾಪ.
ರಾತ್ರಿ ಮಲಗಿದ್ರಿ, ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲಿ ಈ ಮನೆಯ ಮೇಲ್ಛಾವಣಿ ಅದರ್ತಾ ಬಂತು. ಇದಾದ ನಂತರ ಪಟ್ಟಂತ ಅವರು ಹಿಂದ್ಗಡೆ ಮನೆ ಇದೆ, ಅವ್ರ ತಾಯಿಯವರ ಮನೆ, ಅಲ್ಲಿ ಅವ್ರು ಶಿಫ್ಟ್ ಆಗ್ತಾರೆ. ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬೀಳುತ್ತೆ. ಇಲ್ಲಿ ನೋಡಬಹುದು ನೀವು ಅವರ ಟಾರ್ಪ್ಲಿನ್, ಅವರ ಕೃಷಿ ಚಟುವಟಿಕೆಗಳಿಗೆ ಬಳಸುವಂಥ ಟಾರ್ಪ್ಲಿನ್ಗಳಿರಬಹುದು, ಮನೆಯ ಕೆಳಗಡೆ ಗ್ಯಾಸಿನ ಐಟಮ್ಗಳಿರ್ಬೋದು, ಅಡುಗೆ ಅನಿಲದ ಐಟಮ್ಗಳಿರ್ಬೋದು, ಮೇಜು, ಕುರ್ಚಿ, ಅಲೆಮಾರಿ ಎಲ್ಲವೂ ಕೂಡ ಇವತ್ತು ಮೇಲ್ಛಾವಣಿಯ ಅವಶೇಷಗಳಿಗೆ ಸಿಲ್ಕೊಂಡಿದೆ. ಈ ಕುಟುಂಬ ಸಂಪೂರ್ಣವಾಗಿ ಅಕ್ಷರಶಃ ನಲುಗಿ ಹೋಗಿದೆ. ಅವರು ಬಹಳ ದಿನಗಳಿಂದನೂ ಕೂಡ ಈ ಕೃಷಿ ಸಾಲ ಇರ್ಬೋದು, ಸಮಸ್ಯೆಗಳಿರ್ಬೋದು, ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರು. ಅಂಥದ್ರಲ್ಲಿ ಇವತ್ತು ಮನೆ ಕುಸ್ತಿರೋದು ಅವರಿಗೆ ಬರಸಿಡಿಲಿನಂತೆ ಆಗಿ ಹೋಗಿದೆ. ಮಕ್ಕಳಿದ್ದಾವೆ, ಅವ್ರನ್ನ ಮಕ್ಕಳನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಇಲ್ಲಿ ಹಿಂದ್ಗಡೆ ಯಾವ ರೀತಿ ಮನೆ ಕುಸಿದಿದೆ ಅನ್ನುವಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇದು ಎಲ್ಲ ಮಣ್ಣಿದು. ಈ ಮಣ್ಣಿನ ಮೇಲ್ಛಾವಣಿ ಇತ್ತು, ಇಲ್ಲೆಲ್ಲ ಕಂಬಗಳಿತ್ತು. ಆ ಕಂಬಗಳು ಎಲ್ಲವೂ ಕೂಡ ಕುಸಿದು ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಕುಟುಂಬ ಕುಸಿದೋಗಿದೆ. ಇಲ್ಲಿ ಬುಟ್ಟಿ ಇರ್ಬೋದು, ನೀವು ಎಲ್ಲ ಅವಶೇಷಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕೃಷಿಗೆ ಬಳಸುವಂಥ ಬುಟ್ಟಿ ಇರ್ಬೋದು, ಎಲ್ಲವೂ ಇಲ್ಲಿ ದನ ಕಟ್ತಾ ಇದ್ರು ಪಾಪ, ಆ ದನದ ಕೊಟ್ಟಿಗೆ ಇರ್ಬೋದು ನೀವು, ಎಲ್ಲವೂ ಕುಸಿದೋಗಿದೆ. ಇವತ್ತು ಆ ಫ್ಯಾಮ್ಲಿ ಕಂಗಾಲಾಗಿದೆ. ಅವ್ರನ್ನ ನಾನು ಮಾತನಾಡಿಸ್ತೀನಿ. ಸಣ್ಣ ಸಣ್ಣ ಮಕ್ಕಳು ಪಾಪ ಹೆದರಿ ಬಿಟ್ಟಿದೆ. ಮೇಲ್ಗಡೆಯಿಂದ ಮೇಲ್ಛಾವಣಿ ಕುಸಿದ ತಕ್ಷಣ ಹೆದರ್ಕೊಂಡು ಬಿಟ್ಟಿದೆ. ಜೀವ ಪಾಪ ಜೀವ ಉಳಿಸ್ಕೊಂಡಿರೋದೇ ಹೆಚ್ಚು. ಆ ಮಕ್ಕಳನ್ನ ಮಾತಾಡ್ತೀನಿ. ಅವೇ ಶಾಲೆಗೆ ಹೋಗಿ ಬಂದ್ರ ಅವ? ಈಗ ಬೆಳಿಗ್ಗೆ ಸ್ಕೂಲ್ ಇತ್ತು, ಈಗ ನಿಮಗೆ ಏನೇನು ಐಟಮ್ ಮತ್ತು ಓದೋಂಥವು ಏನೇನು ಸಿಕ್ಕೊಂಡವು ಅಲ್ಲಿ?
ಬುಕ್, ಪೆನ್, ಬ್ಯಾಗ್ ಸಿಕ್ಕಂದವ್ರಿ.
ಸಿಕ್ಕೊಂಡವ. ಈಗ ಮತ್ತೆ ಶಾಲೆಗೆ ಹೆಂಗೆ ಹೋಗಿ ಬಂದ್ರಿ?
ಚೀಲ ತೊಗೊಂಡು ಹೋದ್ರಿ.
ಎಂಥ ಚೀಲ ತೋರಿಸು?
ಪ್ಲಾಸ್ಟಿಕ್ ಚೀಲ.
ಪ್ಲಾಸ್ಟಿಕ್ ಚೀಲ. ಎಸ್, ಈ ಪ್ಲಾಸ್ಟಿಕ್ ಚೀಲವನ್ನು ಹಿಡ್ಕೊಂಡು ಇವತ್ತು ಬ್ಯಾಗ್ ಇಲ್ದಂಗೆ ಅವು ಪಾಪ ಶಾಲೆಗೆ ಹೋಗಿ ಬಂದಿವೆ ಮಕ್ಕಳು. ಬಹಳ ದಿನಗಳಿಂದ ನಾವು ಅಂಥ ಯೋಜನೆ ತಂದಿದ್ದೀವಿ, ಆಶ್ರಯ ಯೋಜನೆ ತಂದಿದ್ದೀವಿ ಅಂತ ಎಲ್ಲ ಸರ್ಕಾರ ಹೇಳುತ್ತೆ, ಸಚಿವರು ಹೇಳುತ್ತಾರೆ. ಆದರೆ ಈ ಶಿಥಿಲಾವಸ್ಥೆಯಲ್ಲಿರುವಂಥ ಮನೆಗಳನ್ನ ಕಟ್ಕೊಡೋರು ಯಾರು? ಅವ್ರಿಗೆ ಒಂದಿಷ್ಟು ಸಹಾಯಧನವನ್ನಾದರೂ ಬೇಕಾ ಬೇಡವಾ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಗಬೇಕಾಗಿದೆ. ಮಕ್ಕಳು ಇವತ್ತು ಕಷ್ಟಪಡ್ತಾ ಇದ್ದಾವೆ. ಈ ಮನೆ ಯಜಮಾಂತಿ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ ನಾನು. ಅಮ್ಮ, ಈಗ ಹೆಂಗಾಯ್ತಿದೆ ಎಲ್ಲ ಘಟನೆ ಅಂತ?
ಇದು ಮಾದಿಂದ ಮಳೆ ಬರಾಕುಂತಿತ್ತು ರೀ. ಮಳೆಗೆ ಬಂದ ಕೂಡಲೇ ತಡ್ಪತ್ರಾಳಿ ಎಲ್ಲ ಹಾಕಿದ್ದು ರೀ. ಆದರೂ ಬೀಳ್ತೈತೆ ಅನ್ನಂದು ದಿನಾನು ಇಲ್ಲೇ ಮಕ್ಕಂತಿದ್ವಿ ಡೈಲಿ. ಇಲ್ಲೇ ಮಕ್ಕಂದಾಗ ನಾವು ರಾತ್ರಿ 4 ಗಂಟೆ ಸುಮಾರು ಓಸು ಎರಡು ಮೂರು ಹೆಣ್ಣು ರೀ, ಎರಡು ಹೆಣ್ಣು ಹುಡ್ರು, ಒಂದು ಗಂಡು ಹುಡ್ಗನ ಮಕ್ಕಂದು ಇಲ್ಲೇ ಮಕ್ಕಂತಿದ್ರು. ನಮ್ಮ ಮನೆಯವ್ರಿಗೆ ಆರಾಮ ಇಲ್ದರ್ನ ಸ್ವಲ್ಪ ಹಿಂದೆ ಮಂಗಸ್ತಿದ್ದು ರೀ. ಅದು ಬೀಳ್ತೈತೆ ಅನ್ನೋ ಸಂಭವದಾಗ ಎದ್ದು ಓಡಿ ಹೋದ್ವು ರೀ. ಆದ್ರೆ ಭಾಳ ಲಾಸ್ ಆಗೈತೆ ರೀ ನಮ್ಮದು. ಎಲ್ಲ ಶಾಲಿ ಮಕ್ಕಳು ಒಂದು ಏನೋ ಅರಿವಿ ಏನೋ ಒಂದು ನಮ್ಗೆ ಇದು ಒಂದೇ ಜೀವನ ರೀ. ಆದ್ರೆ ಏನು ಇನ್ನೂ ಯಾರು ಬಂದಿಲ್ಲ ರೀ. ಗೌರ್ಮೆಂಟ್ನವ್ರಂತೂ ಒಬ್ಬರು ಬಂದು ನೋಡಿಲ್ಲ ರೀ. ನಮ್ಗೆ ಏನು ಪರಿಹಾರ ಇಲ್ಲ ರೀ. ನಮಗಂತೂ ಪರಿಹಾರ ಕೊಡಿರಿ ಅಂತಂದು ಕೇಳ್ಕೊಂತೀವಿ ರೀ ಸರ್.
ಕೇಳ್ಕೊಂತೀರಿ. ಇದು ಒಟ್ಟಾರೆ ನೋಡೋದಾದ್ರೆ ಜಿಲ್ಲೆಯ ಜನರ ಪರಿಸ್ಥಿತಿಯಾಗಿದೆ. ಮನೆಗಳನ್ನು ಕಳೆದುಕೊಂಡು ಸಾಲ ಸೂಲ ಮಾಡಿ ಬೆಳೆನೂ ಲಾಸ್ ಆಗಿ ಇವತ್ತು ರೈತರು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, Haveri.
ಇದು Asianet news network ಪ್ರಸ್ತುತಿ.